Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಗ್ರ್ಯಾಂಡಾಗಿ ಕಾಣುವಂಥ patch work blouse design sari ಮತ್ತು ಬ್ಲೌಸ್ ಪೀಸ್ ಎರಡೂ ಕೂಡ ಒಂದೇ ಕಲರ್ ಇದೆ, ಯಾವ ರೀತಿ ಅದಕ್ಕೆ ಗ್ರ್ಯಾಂಡಾಗಿ ನಾವು ಡಿಸೈನ್ ಮಾಡ್ಕೋಬೋದು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು 450ರಿಂದ 500ವರೆಗೂ ಕೂಡ ಚಾರ್ಜ್ ಮಾಡ್ಬೋದು. ಅದು ಹೇಗೆ ಡಿಸೈನ್ ಮಾಡಬೇಕು ಮತ್ತು ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಬನ್ನಿ, ಈಗ ಬ್ಲೌಸನ್ನು ರೌಂಡ್ ಕಟ್ ಮಾಡಿ ಈ ರೀತಿ ಲೈನಿಂಗ್ನ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ಯಾರಿದು ಇದು ಪೀಸ್ ಬಂದು ಸ್ಯಾರಿದು ಬ್ಲೌಸ್ ಮತ್ತು ಸ್ಯಾರಿ ಎರಡು ಸೇಮ್ ಕಲರೇ ಇದೆ, ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ. ಹಾಗಾಗಿ ನೋಡಿ, ಇದನ್ನು ನಾನು ಎರಡು ಸ್ಯಾರಿಲಿ ಎರಡು ಕಡೆ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಎರಡನ್ನೂ ಜಾಯಿಂಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಮಗೆ ಡಿಸೈನಿಗೆ ಬೇಕಲ್ವ, ಹಾಗಾಗಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ, ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಮಧ್ಯೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಎರ್ಜಸ್ ಇರೋದನ್ನು ಕಟ್ ಮಾಡಿ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇವಾಗ ಈ ರೀತಿ ಮಧ್ಯೆ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಯಾಕಂದರೆ ಡಿಸೈನ್ ಮಾಡೋದಕ್ಕೆ ಬೇಕಾಗಿದೆ. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಮೆಥಡನ್ನ ಯೂಸ್ ಮಾಡಿ ನೀವು ಕೂಡ ಫೋಲ್ಡ್ ಮಾಡ್ಕೊಂಡು ಇದನ್ನು ನಾವು ಉಲ್ಟಾ ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ಮಡಚಿ ಫೋಲ್ಡ್ ಮಾಡಿ. ಇದು ಬಂದು 2.5 ಇಂಚಿದೆ ಪೀಸು. ನಿಮಗೆ ಸ್ವಲ್ಪ ಇನ್ನೂ ಡಿಸೈನ್ ಅಗಲ ಬೇಕು ಅಂತಂದರೆ ನೀವು 3 ಇಂಚ್ವರೆಗೂ ಕೂಡ, 3 ಇಂಚು 3.5 ಇಂಚ್ವರೆಗೂ ಕೂಡ ಕಟ್ ಮಾಡ್ಕೋಬೋದು. ಸೊ ಇವರು ತುಂಬ ಸ್ವಲ್ಪ ಚಿಕ್ಕದಾಗಿ ಹೇಳಿದ್ದಾರೆ, ಹಾಗಾಗಿ ನಾನು 2.5 ಇಂಚ್ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಸೈಡ್ ಇಲ್ಲಿ ಜಾಯಿಂಟ್ ಬಂದಿದೆ ಅಲ್ವಾ, ಜಾಯಿಂಟ್ ಬಂದಿರೋ ಕಡೆನೂ ಕೂಡ ನೀವು ಉಲ್ಟನ ಮಾಡಿ ನೀವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಡಿಸೈನ್ ಹಾಕುವಾಗ ನಮಗೆ ಬಟ್ಟೆ ಸಾಲ್ಟೇಜ್ ಆದರೆ ಡಿಸೈನ್ ಅದು ಹಾಳಾಗುತ್ತೆ. ಹಾಗಾಗಿ ಮಧ್ಯ ಜಾಯಿಂಟ್ ಮಾಡಿಕೊಂಡ್ರೆ ನಿಮಗೆ ರೌಂಡ್ ನೆಕ್ಗೆ ಹಾಕುವಂಥ ಕಂಪ್ಲೀಟಾಗಿ ನಿಮಗೆ ಡಿಸೈನ್ಗೆ ಸಿಗುತ್ತೆ. ಅದಕ್ಕೋಸ್ಕರ ನಾನು ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಇವಾಗ ನೋಡಿ, ಇದನ್ನು ಪೂರ್ತಿಯಾಗಿ ಫಸ್ಟ್ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಮಾಡ್ಕೊಂಡಾದಮೇಲೆ ಯಾವ ರೀತಿ ಡಿಸೈನ್ ಮಾಡಬೇಕು ಅಂತ ನಾನು ತೋರಿಸ್ತೀನಿ. ಹೊಸ್ದಾಗಿ ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಇವಾಗ ನೋಡಿ, ಪೂರ್ತಿ ಸ್ಟಿಚಿಂಗ್ ಮಾಡ್ಕೊಂಡಾಯ್ತಲ್ವ, ನಾವು ಪೈಪಿಂಗ್ ತೆಗಿತೀವಿ ಅಲ್ವ ಲೂಪರ್, ಅದರಿಂದ ನೀವು ಇದನ್ನು ಉಲ್ಟಾ ತಗೋಬೋದು. ನೀವು ಪಿನ್ನನ ಸಹಾಯದಿಂದ ಕೂಡ ತಗೋಬೋದು. ಇದರಲ್ಲಿ ತಗೊಂಡ್ರೆ ನೀವು ಬೇಗ ತೆಗಿಬೋದು. ಇದರಿಂದ ಹೇಗೆ ತೆಗಿಬೇಕು ಅಂತ ನಿಮ್ಗೆ ಯಾರಿಗಾದ್ರೂ ಬಿಗಿನರ್ಸ್ಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ತೋರಿಸ್ತೀನಿ ಯಾವ ರೀತಿ ತೆಗಿಬೋದು ಅಂತ.
ನೋಡಿ, ಈ ರೀತಿ ಹಾಕೊಂಡಾದಮೇಲೆ ಅಲ್ಲಿ ಸೈಡಲ್ಲಿ ಎರ್ಜಸ್ಸಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೀವು ಬಟ್ಟೆಗೆ ಅಟ್ಯಾಚ್ ಮಾಡಿ ಈ ರೀತಿ ಉಲ್ಟನ್ನು ತೆಗಿಬೇಕಾಗುತ್ತೆ. ಇದು ಸ್ವಲ್ಪ ಸಿಲ್ಕ್ ಇರೋದ್ರಿಂದ ಬಟ್ಟೆ ಸ್ವಲ್ಪ ಹಿಡ್ಕೊಂಡಂಗಾಗುತ್ತೆ. ಸ್ವಲ್ಪ ನಿಧಾನಕ್ಕೆ ತೆಗೀರಿ, ಆವಾಗ ಬೇಗ ಬಂದುಬಿಡುತ್ತೆ. ನೋಡಿ, ಈ ಕಡೆ ಸೈಡ್ ಈ ರೀತಿ ಹಿಡ್ಕೊಂಡು ಎಳ್ಕೊಬೋದು. ನೀವು ಪಿನ್ನಲ್ಲಿ ತೆಗೆದ್ರೂ ಕೂಡ ಬೇಗ ನೀವು ತೆಗಿಬೋದು. ಪಿನ್ನಲ್ಲಿ ತೆಗಿಲ್ಲ ಅಂದರೆ ಈ ರೀತಿ ಲೂಪರಲ್ಲಿ ಕೂಡ ನೀವು ಬೇಗ ತಗೋಬೋದು. ಇವಾಗ ನೀವು ಇದನ್ನೆಲ್ಲ ತೆಗೆದಾದಮೇಲೆ ಡಿಸೈನ್ನ ಸ್ಟಾರ್ಟ್ ಮಾಡಬೇಕು ಯಾವ ರೀತಿ ಅಂತ. ಈ ರೀತಿ ಮೆಥಡ್ನಲ್ಲಿ ಡಿಸೈನ್ಗಳು ತುಂಬಾ ಡಿಸೈನ್ಸ್ ಮಾಡ್ಬೋದು. ಬಟ್ ನಾನಿವಾಗ ಒಂದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಪೂರ್ತಿಯಾಗಿ ತೆಗೆದಾಗಿದೆ. ಅದ್ರ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಂಡಿದ್ದೀನಿ ನಾನು. ನೀವು ಕೂಡ ಸ್ಟಿಚ್ ಹಾಕೋಬೋದು, ಇಲ್ಲ ಐರನ್ ಬೇಕು ಅಂದರೆ ಐರನ್ನು ಮಾಡ್ಕೋಬೋದು. ಇವಾಗ ಮಧ್ಯದಲ್ಲಿ ಈ ರೀತಿ ಫೋಲ್ಡ್ ಮಾಡಿ ನೆರ್ಗೆನೆ ಇಟ್ಕೋಬೇಕಾಗತ್ತೆ. ಸ್ವಲ್ಪನೂ ಕೂಡ ಗ್ಯಾಪ್ ಕೊಡಬೇಡಿ. ನಿಮಗೆ ಅಗಲ ಎಷ್ಟು ಬೇಕು ಅಂತ ಅನಿಸುತ್ತೆ ಅಲ್ಲಿವರೆಗೂ ಈ ರೀತಿ ನೀವು ಪೂರ್ತಿ ನೆರ್ಗೆನೆ ಇಟ್ಕೋಬೇಕಾಗತ್ತೆ. ಮಧ್ಯಕ್ಕೆ ಹೊಲಿಗೆ ಹಾಕೋತಾ ಇದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ನೀವು ಚಿಕ್ಕದು ಸ್ಕ್ರೂ ಡ್ರೈವರ್ ಬರುತ್ತೆ ಅಲ್ವ, ಅದರಲ್ಲೂ ಕೂಡ ನೆರಿಗೆನೆ ಈ ರೀತಿ ಮಾಡ್ಬೋದು. ಅದನ್ನು ಕೂಡ ತೋರಿಸ್ತೀನಿ ಯಾವ ರೀತಿ ಮಾಡ್ಕೋಬೋದು ಅಂತ. ನೀವು ಕೈಯಲ್ಲಿ ಮಾಡಿದ್ರೂ ಕೂಡ ತುಂಬ ಈಸಿಯಾಗೇ ಮಾಡ್ಕೋಬೋದು. ಬಟ್ ನಿಮಗೆ ಕೈಯಲ್ಲಿ ಮಾಡೋದು ಸ್ವಲ್ಪ ಹಿಂಸೆ ಅಂತ ಅನಿಸಿದ್ರೆ ಇಲ್ಲಿ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ರೀತಿ ಬೆರಳಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾಡುವಾಗ ಅರ್ಧ ಇಂಚ್ ಗ್ಯಾಪ್ ಕೊಟ್ಟು ಕೊಟ್ಟು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಆವಾಗ ಎಲ್ಲ ಕೂಡ ನಿಮಗೆ ಒಂದೇ ಸಮನಾಗಿ ಬರುತ್ತೆ. ನೋಡಿದ್ರಲ್ವ, ನಿಮಗೆ ನೆಕ್ ಡೀಪ್ ಎಷ್ಟಿದೆ ಅಷ್ಟರ ತನಕನೂ ನೀವು ನೋಡಿಕೊಂಡು ನೀವು ಟೇಪಲ್ಲಾದರೂ ಅಳತೆ ಮಾಡ್ಕೋಬೋದು, ಇಲ್ಲಾಂತಂದರೆ ಇದನ್ನೇ ಬ್ಲೌಸ್ ಮೇಲಾದರೂ ಇಟ್ಟು ನೋಡ್ಕೋಬೋದು. ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇವಾಗ ನೋಡಿ, ಇದು ಸ್ಟಿಚಿಂಗ್ ಮಾಡ್ಕೊಂಡಾಯಿತು. ಇದನ್ನು ಇವಾಗ ಬ್ಲೌಸ್ ಮೇಲ್ಗಡೆ ಇಟ್ಟು ನಾವು ಎಲ್ಲಿ ಮಧ್ಯಕ್ಕೆ ಸ್ಟಿಚ್ ಹಾಕೊಂಡಿದ್ವಿ ಅಲ್ವಾ, ಅಲ್ಲಿಗೇನೆ ಸ್ಟಿಚ್ ಹಾಕೋಬೇಕು. ನಿಮಗೆ ಬ್ಲೌಸ್ ಮತ್ತು ಸ್ಯಾರಿ ಎರಡು ಒಂದೇ ಕಲರ್ ಇದ್ದರೆ ನೀವು ಈ ರೀತಿ ಡಿಸೈನ್ ಮಾಡ್ಬೋದು. ಸಪ್ರೇಟ್ ಸಪ್ರೇಟ್ ಕೊಟ್ಟರು ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲೇ ಸುಮಾರು ಡಿಸೈನ್ ಮಾಡ್ಬೋದು. ನೀವು ಈ ರೀತಿ ಫ್ರಿಲ್ ಮಾಡ್ಕೊಂಡು ಆದಮೇಲೆ ಇದರಲ್ಲೇ ಸುಮಾರು ಡಿಸೈನ್ಸ್ನ ನೀವು ಮಾಡ್ಬೋದು. ಇವಾಗ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಇದನ್ನು ಕೂಡ ಅಷ್ಟೇ ಮಧ್ಯಕ್ಕೆ ಇಟ್ಟು ನಾವು ಎರ್ಜಸ್ಗಾದಂಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಡಿಸೈನ್ ಹಾಕಿದಾಗ ಈ ಡಿಸೈನ್ ಅನ್ನೋದು ಈ ಕಡೆ ಸೈಡ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎರ್ಜಿಗೆ ಇಟ್ಕೊಳ್ಳಿ. ಎರ್ಜಿಗೆ ಇಟ್ಕೊಂಡು ನೀವು ಸ್ಟಿಚಿಂಗ್ನ ಮಧ್ಯೆ ಬರಬೇಕು, ಆ ರೀತಿ ಹಾಕ್ಕೊಳ್ಳಿ. ನೀವು ಈ ರೀತಿ ಸ್ಕ್ವೇರ್ ಟೈಪಲ್ಲಿ ಕೂಡ ಬಾಕ್ಸ್ ಟೈಪಲ್ಲಿ ನೀವು ಕಟ್ ಮಾಡ್ಕೊಂಡು ಕೂಡ ಈ ರೀತಿ ಡಿಸೈನ್ ಮಾಡ್ಕೋಬೋದು. ಅವರು ರೌಂಡ್ ಕೇಳಿದರು, ಹಾಗಾಗಿ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ, ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ.
ನೋಡಿ, ಇವಾಗ ಇದು ಪೂರ್ತಿಯಾಗಿ ಹೊಲ್ಕೊಂಡಾಯಿತು. ಇದನ್ನು ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಬಿಡಿ. ಒಬ್ಬೊಬ್ಬರು ಇಷ್ಟೇ ಡಿಸೈನ್ ಕೂಡ ಮಾಡ್ತಾರೆ, ಬಟ್ ಇದಕ್ಕೇ ಸ್ವಲ್ಪ ಲುಕ್ ಚೇಂಜ್ ಮಾಡಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಾಗೆಯೇ ಅದ್ರ ಕೆಳಗಡೆ ಕೂಡ ನೀವು ಫ್ಲವರ್ ಕೂಡ ಹಾಕೋಬೋದು. ಇವಾಗ ನೋಡಿ, ಇದಕ್ಕೆ ಬೀಡ್ಸ್ನ ಹಾಕಿ ತೋರಿಸ್ತೀನಿ ಯಾವ ರೀತಿ ಅಂತ. ಇದಕ್ಕೆ ನಾನು ವೈಟ್ ಕಲರ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಇವಾಗ ಫಸ್ಟು ನೋಡಿ, 4 ಎಳೆ ದಾರನೇ ತಗೊಂಡಿದ್ದೀವಿ ನಾವು, ಹುಕ್ಸ್ ಹಾಕೋದಕ್ಕೆ ತಗೋತೀವಿ ಅಲ್ವಾ, ಅದೇ ರೀತಿ ದಾರನ ತಗೊಂಡಿದ್ದೀನಿ. ಇವಾಗ ನೋಡಿ, ಈ ಕಡೆ ಎರ್ಜು ಮತ್ತು ಈ ಕಡೆ ಎರ್ಜಲ್ಲಿ ಚುಚ್ಕೋಬೇಕು. ಅದನ್ನು ಫೋಲ್ಡಿಂಗ್ ಮಾಡಿದಾಗ ನಿಮಗೆ ಮಧ್ಯ ತ್ರಿಭುಜಾಕಾರದಲ್ಲಿ ಬರಬೇಕು, ಆ ರೀತಿ ನೀವು ಫೋಲ್ಡ್ ಮಾಡ್ಕೋಬೇಕು. ಇವಾಗ ಬೀಡ್ಸ್ನ ಹಾಕ್ಕೊಂಡು ನಾವು ಫಸ್ಟು ಚುಚ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೇನೆ ಈ ರೀತಿ ಚುಚ್ಚಬೇಕು. ಇವಾಗ ನೋಡಿ, ಒಂದು ಡಿಸೈನ್ ಅನ್ನೋದು ಅಲ್ಲಿ ಕ್ರಿಯೇಟ್ ಆಯಿತು, ಹಾಗೆಯೇ ನೀಟಾಗಿ ಕೂಡ ಕಾಣಿಸುತ್ತೆ. ಇವಾಗ ನೋಡಿ, ಇದಕ್ಕೆ ನಾವು ಈ ರೀತಿ ನಾಟ್ ಹಾಕೋಬೇಕು. ಅದನ್ನು ಕಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ನಾಟ್ ಹಾಕೊಂಡ್ರೆ ಟೈಟಾಗಿ ಅದು ಕೂರುತ್ತೆ. ನೆಕ್ಸ್ಟ್ ನಾವು ಡಿಸೈನ್ ಹಾಕಿದಾಗ ಅಂತ ನಾನು ಕಟಿಂಗ್ ಮಾಡ್ತೀನಿ. ಕಟ್ ಮಾಡ್ಕೊಳ್ಳಿಲ್ಲ ಅಂತಂದರೂ ಕೂಡ ಏನೂ ಆಗೋದಿಲ್ಲ. ಮತ್ತೆ ಈ ರೀತಿ ನೋಡಿ, ನಾವು ಎಲ್ಲಿ ಫಸ್ಟ್ ಚುಚ್ಕೊಂಡಿದ್ವಿ ಅಲ್ವ, ಎರ್ಜಿಗೆನೆ ಚುಚ್ಕೋಬೇಕು. ಈ ಕಡೆ ಸ್ವಲ್ಪ ತಗೋಬೇಕು, ಈ ಕಡೆ ಸ್ವಲ್ಪ ತಗೊಳ್ಳಿ. ಫೋಲ್ಡಿಂಗ್ ಮಾಡಿದಾಗ ನಿಮಗೆ ಈ ರೀತಿ ತ್ರಿಭುಜ ಥರ ಬರಬೇಕು, ಆ ರೀತಿ ಆಗಬೇಕು ಅದು. ಇವಾಗ ನೋಡಿ, ಈ ಕೊನೆಗೆ ತುದಿ ಇರುತ್ತೆ ಅಲ್ವ, ಅಲ್ಲಿಗೇನೆ ಈ ರೀತಿ ಹಾಕೋಬೋದು. ಆಮೇಲೆ ನೀವು ಮತ್ತೆ ಚುಚ್ಕೊಂಡು ನೀವು ಬೀಡ್ಸ್ನ ಹಾಕೋಬೋದು. ಇವಾಗ ನೋಡಿ, ಇದನ್ನು ಕೂಡ ಅಷ್ಟೇ ಬೀಡ್ಸ್ನ ಹಾಕೋಬೇಕು ಅಷ್ಟೇ. ತುಂಬಾ ಈಸಿಯಾಗಿ ಡಿಸೈನ್ ಅನ್ನೋದನ್ನು ಮಾಡ್ಬೋದು. ಇವಾಗ ನೋಡಿ, ಈ ರೀತಿ ಎರ್ಜಿಗೆ ಚುಚ್ಕೊಂಡ್ರೆ ನಿಮಗೆ ಡಿಸೈನ್ ಅನ್ನೋದು ಕಂಪ್ಲೀಟಾಗಿ ಆಗುತ್ತೆ. ಮಧ್ಯೆ ಬೀಡ್ಸ್ ಥರ ಬರುತ್ತೆ. ಮತ್ತು ಪೂರ್ತಿ ಸ್ಟಿಚಿಂಗ್ ಆದಮೇಲೆ ಅದು ಹೇಗೆ ಹೊಲಿದಿದ್ದಾರೆ ಅನ್ನೋದೇ ನಿಮಗೆ ಗೊತ್ತಾಗೋದಿಲ್ಲ. ಆ ರೀತಿ ನೀವು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕಟ್ ಮಾಡಲಿಲ್ಲ ಅಂದ್ರೂ ಕೂಡ ಅದೇ ರೀತಿ ಅಟ್ಯಾಚ್ ಮಾಡಿಕೊಂಡು ನಾನು ಇನ್ನೂ ಎರಡನ್ನು ತೋರಿಸ್ತೀನಿ, ನಿಮಗೆ ಆವಾಗ ಗೊತ್ತಾಗುತ್ತೆ ಯಾವ ರೀತಿ ಅನ್ನೋದು. ಇವಾಗ ನೋಡಿ, ಈ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ತಗೊಂಡು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೀವು ಒಂದು ಸೈಡ್ ಕೂಡ ತಗೊಂಡು ಫೋಲ್ಡ್ ಮಾಡ್ಕೋಬೋದು. ನೋಡಿ, ಈಗ ತ್ರಿಭುಜ ಅನ್ನೋದು ಕರೆಕ್ಟಾಗಿ ಬರ್ತಾ ಇದೆ. ಇವಾಗ ಅಲ್ಲಿ ಫ್ಲವರ್ ರೀತಿ ಕಾಣಿಸುತ್ತೆ. ನೀವು ಇದರಲ್ಲಿ ಸುಮಾರು ಒಂದು 50 ಥರ ನೀವು ಡಿಸೈನ್ಸ್ಗಳನ್ನ ಮಾಡ್ಬೋದು. ಒಂದು ಸೈಡ್ ಮಾತ್ರ ಫ್ರಿಲ್ ಮಾಡಿಕೊಂಡು, ಹಾಗೆಯೇ ಇನ್ನೊಂದು ಸೈಡ್ ಕೂಡ ನೀವು ಎರಡು ಸೈಡ್ ಕೂಡ ಡಬಲಲ್ಲಿ ಮಾಡಿ ಅದನ್ನು ಕೂಡ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇನ್ನೊಂದು ಪ್ಯಾಚ್ ವರ್ಕ್ ಡಿಸೈನಲ್ಲಿ ನೀವು ಅದನ್ನು ಕೂಡ ವಾಚ್ ಮಾಡ್ಬೋದು. ಇದೇ ರೀತಿ ಫ್ರಿಲ್ಲಿಟ್ಟು ಹೇಗೆ ನಾವು ಡಿಸೈನ್ ಮಾಡ್ಕೋಬೋದು ಅಂತ ಇದರಲ್ಲಿ ಸುಮಾರು ವೀಡಿಯೋಸ್ಗಳನ್ನ ನೀವು ಸುಮಾರು ಬ್ಲೌಸ್ ಡಿಸೈನ್ಸ್ನ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗ ಪೂರ್ತಿ ಆದಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ನೋಡಿ. ಇವಾಗ ಪೂರ್ತಿ ಆದಮೇಲೆ ಪೂರ್ತಿ ಫ್ಲವರ್ ರೀತಿ ಇದು ಬಂದಿದೆ ರೌಂಡ್ ಶೇಪಲ್ಲಿ. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. Thank you for watching.